ಖ್ಯಾತ ಹಿರಿಯ ಸಾಹಿತಿಯಾಗಿರುವಂಥ C P K C P Krishnakumar ಅವರು ಈ ಸ ಮಂಡ್ಯ ಸಾಹಿತ್ಯ ಸಮ್ಮೇಳನದ ಸಮಾರೋಪ ಭಾಷಣ ಮಾಡಲಿದ್ದಾರೆ. ಈಗ ಸಾಹಿತ್ಯ ಸಮ್ಮೇಳನದಲ್ಲಿ ನಮ್ಮೊಂದಿಗಿದ್ದಾರೆ. ಬನ್ನಿ, ಏನು ಹೇಳ್ತಾರೆ ಕೇಳುವ. ಸರ್ ನಮಸ್ಕಾರ, ಹೇಗಿದ್ದೀರಿ?
ಅಲ್ಲ, ಏನೋ ಪರವಾಗಿಲ್ಲ ಇದ್ದೀವಿ, ವಯಸ್ಸಾಯ್ತಾ ಬಂತು.
ಮಂಡ್ಯ ಸಾಹಿತ್ಯ ಸಮ್ಮೇಳನದ ಸಮಾರೋಪ ಭಾಷಣ ತಮ್ಮ ಜವಾಬ್ದಾರಿ ಇದೆ. ಈ ಸದ್ಯ ಈ
ಹೌದು, ಅದನ್ನು ನಾನು ಬರೆದಿದ್ದೀನಿ, ಬರೆದದ್ದನ್ನೇ ಓದ್ತೀನಿ, ಅಚ್ಚಾಗಿಲ್ಲ ಅದು, ಬರೆದದ್ದು ಓದ್ತೇನೆ. ಹಾಗೆ ನೋಡಿದರೆ ಹಿಂದೆ ನಾನು ನಾನು ಮೈಸೂರು ಜಿಲ್ಲೆಯವನು, ಆದರೆ ಮಂಡ್ಯ ಜಿಲ್ಲಾ ಸಮ್ಮೇಳನದ ಅಧ್ಯಕ್ಷನಾಗಿದ್ದೆ. ಜಿಲ್ಲಾ ಸಮ್ಮೇಳನ ಅದು ಚೆನ್ನಾಗಾಯಿತು.
ಈಗ ಗೋರು ಚನ್ನಬಸಪ್ಪನವರು, ಮಂಡ್ಯಕ್ಕೂ ಗೋರು ಚನ್ನಬಸಪ್ಪನವ್ರಿಗೂ ಅವಿನಾಭಾವ ಸಂಬಂಧ, ಈ ಬಗ್ಗೆ ಏನು ಅನಿಸುತ್ತೆ ತಮಗೆ?
ಅಲ್ಲ, ಏ ಯಾ ಕನ್ನಡಿಗರೆಲ್ಲರಿಗೂ ಅಭಿನವ ಅವಿನಾಭಾವ ಸಂಬಂಧವೇ ಇರೋದು. ಗೊರೂರವರು GORUCHA ಹಿಂದೆ ಅವರೇ ಸಮ್ಮೇಳನ ಅಲ್ಲ ಪರಿಷತ್ತಿನ ಅಧ್ಯಕ್ಷರಾಗಿದ್ದರಲ್ಲ, ಆದ್ದರಿಂದ ಅವರಿಗೆ ಅದು ಒಂದೇ, ಅವರಿಗೆ ಕನ್ನಡದ ಸಮಸ್ಯೆಗಳ ಪರಿಚಯ ಎಲ್ಲ ಚೆನ್ನಾಗಿದೆ ಗೊರೂರು ಚನ್ನಬಸಪ್ಪನವರಿಗೆ. ನಮಗಷ್ಟಾಗಿಲ್ಲ, ಯಾಕಂದರೆ ಅವರು ಪರಿಷತ್ತಿನ ಅಧ್ಯಕ್ಷರಾಗಿದ್ದರು, ಬೇರೆ ಬೇರೆ ಹಂತಗಳಲ್ಲಿ ಅವರು ಕೆಲಸ ಮಾಡಿದವರು. ಆದ್ದರಿಂದ ವಿಷಯ ಚೆನ್ನಾಗಿ ತಿಳ್ಕೊಂಡಿದ್ದಾರೆ ಅವರು. ಅದು ಗೊತ್ತಾಯ್ತಲ್ಲ, ಅವರ ಭಾಷಣದಲ್ಲೇ ಗೊತ್ತಾಯಿತು.
ಈಗ ಕೆಲವೊಂದಿಷ್ಟು ನಿರ್ಣಯಗಳನ್ನು ಹೇಳಿದರು, ಏನೇನು ಕನ್ನಡಕ್ಕೆ ಏನೇನು ಆಗಬೇಕು ಅಂತ ಗೋರು ಚನ್ನಬಸಪ್ಪನವರು ಚೆನ್ನಾಗಿ ಹೇಳಿದರು. ತಾವೇನು ಹೇಳ ಬಯಸ್ತೀರಿ ಈ ಸಂದರ್ಭದಲ್ಲಿ?
ಅಲ್ಲ, ನನಗೆ ನನಗೆ ಅಲ್ಲಿ ಸರಿಯಾಗಿಲ್ಲ, ಕೇಳಿಸ್ಕೊಳ್ಳಿಲ್ಲ, ಇನ್ನೂ ಇದನ್ನು ಓದಿಲ್ಲ. ಅಲ್ಲ, ಅವರು ಹೇಳಿದ್ದೆಲ್ಲ ಸೂಕ್ತವಾಗಿಯೇ ಇದೆ. ಅದರಲ್ಲೂ ಮುಖ್ಯಮಂತ್ರಿಗಳ ಮುಂದೆ ಅವರು ಹೇಳಿದ್ದು ಬಹಳ ಔಚಿತ್ಯಪೂರ್ಣವಾಗಿದೆ ಅದು. ಅದನ್ನೇ ನಿರ್ಣಯಗಳನ್ನಾಗಿ ಮಾಡಿದಾಗ ಕೊನೆಯಲ್ಲಿ ಅದಕ್ಕೊಂದು ಬೆಲೆ ಬರ್ತದೆ. ಮತ್ತು ನಮ್ಮ ಸಮಸ್ಯೆ ಏನು ಅಂದರೆ, ಏನು ನಿರ್ಣಯ ಮಾಡಿದರೂ ಅವು ಅನುಷ್ಠಾನಕ್ಕೆ ಬರೋದಿಲ್ಲ. ಅದು ಪ್ರತಿಯೊಂದು ಸಮ್ಮೇಳನದ ಹಣೆ ಬರಹ ಅದು. ಈ ಸಲ ಏನಾಗ್ತದೆ ನೋಡಬೇಕು. ಎಲ್ಲ ಅನುಷ್ಠಾನಕ್ಕೆ ಬಂದರೆ ಚೆನ್ನಾಗಿರ್ತದೆ.
ಇಲ್ಲಿವರೆಗೆ ಎಂಬತ್ತೇಳು ಸಾಹಿತ್ಯ ಸಮ್ಮೇಳನಗಳು, ಅಂದರೆ ಎಂಬತ್ತಾರು ಸಮ್ಮೇಳನಗಳಾಗಿದ್ದಾವೆ. ಎಲ್ಲ ನಿರ್ಣಯಗಳು ಕೂಡ ಅನುಷ್ಠಾನಕ್ಕೆ ತರಕ್ಕೆ ಆಗಿಲ್ಲ, ಕೆಲವೊಂದು ಅನುಷ್ಠಾನ ಆಗಿದ್ದಾವೆ. ಆದರೆ ಬಹುತೇಕ ನಿರ್ಣಯಗಳು ಅನುಷ್ಠಾನವಾಗದೇ ಹಾಗೆ ಕಳಚಿಕೊಂಡು ಹೋಗ್ತಾ ಇದ್ದಾವೆ. ಅದಕ್ಕೆ ಗೋರು ಚನ್ನಬಸಪ್ಪನವರು ಈ ಹಿಂದೆ ಅನುಷ್ಠಾನ ನಿರ್ವಹಣಾ ಸಮಿತಿ ಅಂತ ಮಾಡಿದ್ರು. ಈಗ ಆ ಸಮಿತಿ ಇದೆಯಾ?
ಅದು ನನಗೆ ಗೊತ್ತಿಲ್ಲಪ್ಪ, ನನಗೆ ಹೆಚ್ಚು ಅದರ ಪರಿಚಯ ಇಲ್ಲ.
ಓಕೆ,
ನಾನು ಸಮ್ಮೇಳನ ಅಧ್ಯಕ್ಷನಾಗಿದ್ದೆ ಎರಡು ಸಾವಿರದ ಹನ್ನೊಂದರಲ್ಲಿ ಗಂಗಾವತಿಯಲ್ಲಿ, ಅಲ್ಲೂ ಚೆನ್ನಾಗಿ ನಡೀತು.
ಹೌದು.
ಈ ನಿರ್ಣಯಗಳು ಅನುಷ್ಠಾನಕ್ಕೆ ಬರೋದಿಲ್ಲ ಅನ್ನೋ ಕಾರಣದಿಂದಲೇ ಯಾವುದೋ ಒಂದು ವರ್ಷ ಯಾವ ನಿರ್ಣಯವನ್ನು ತಗೊಳ್ಳಿಲ್ಲ. ಯಾ ಏನು ಪ್ರಯೋಜನ ಹಾಗೆ ಅಂತ.
ಈ ಮೂಲಕ ಕೊನೆಯದಾಗಿ ಸರ್ಕಾರಕ್ಕೆ ಏನಾದರೂ ಸಲಹೆ ಹೇಳ್ತೀರಾ ತಾವು?
ಏನಿಲ್ಲ, ಈ ನಿರ್ಣಯಗಳನ್ನು ಜಾರಿಗೆ ತರಬೇಕು, ಅನುಷ್ಠಾನಕ್ಕೆ ತರಬೇಕು ಅನ್ನೋದೇ ನಮ್ಮ ಸಲಹೆ. ಏನು ಅದಕ್ಕಿಂತ ಇನ್ನೇನು ಹೇಳೋದಿಲ್ಲ. ಇದು ಎರಡು ಸಮಸ್ಯೆಗಳಿವೆ ನಮ್ಮಲ್ಲಿ. ಏನು ಅಂದರೆ, ಯಾವ ಸರ್ಕಾರ ಬರಲಿ, ರಾಜ್ಯ ಸರ್ಕಾರ ಯಾವ ಪಕ್ಷದ್ದು ಬರಲಿ, ಅದಕ್ಕೆ ಪ್ರಬಲವಾದ ಇಚ್ಛಾಶಕ್ತಿ ಇರೋದಿಲ್ಲ. ಮತ್ತು ಇನ್ನೊಂದು ಕಡೆ ಜನಗಳಿಗೂ ಆಸಕ್ತಿ ಇರೋದಿಲ್ಲ. ಹೀಗಾಗಿ ನನ್ನ ಭಾಷಣದಲ್ಲಿ ನಾನು ಹೇಳಿದ್ದೇನೆ ಬಸವಣ್ಣವರ ಒಂದು ಮಾತು ಏನು ಅಂತಂದರೆ, ಊಡದ ಆವಿಂಗೆ ಉಣ್ಣದ ಕರುವ ಬಿಟ್ಟಂತೆ. ಹಸುವಿಗೂ ಕುಡಿಸ್ಬೇಕು ಹಾಲನ್ನು ಅನ್ನೋ ಮನೋಭಾವ ಇಲ್ಲ, ಕರುವಿಗೂ ಕುಡಿಬೇಕು ಅನ್ನೋ ಮನೋಭಾವ ಇಲ್ಲ. ಹೀಗಾಗಿ ಒಂಥರದ ಇಕ್ಕಳದಲ್ಲಿ KANNADA ಸಿಕ್ಕೊಂಡಿದೆ. ಊಡದ ಹಾವಿಂಗೆ ಉಣ್ಣದ ಕರುವ ಬಿಟ್ಟಂತೆ ಹಾಗೆ ಅಂತ. ಅಷ್ಟು ಸಾಕು ಬಿಡಿ.
Thank you sir, thank you. ನೋಡಿದ್ರಲ್ಲ ವೀಕ್ಷಕರೇ, ಸಿ ಪಿ ಕೃಷ್ಣಕುಮಾರ್ ಅವರ ಮಾತಲ್ಲೇ ಹೇಳೋದಾದರೆ, ಈ ಕನ್ನಡದ ಕೈಂಕರ್ಯಕ್ಕೆ ಏನು ಸಾಹಿತ್ಯ ಸಮ್ಮೇಳನಗಳು ಕಟಿಬದ್ಧವಾಗಿ ನಡ್ಕೊಂಡು ಬಂದಿದ್ದಾವೆ, ಇಲ್ಲಿವರೆಗೆ ಎಂಬತ್ತಾರು ಆಗಿದ್ದಾವೆ, ಇದು ಎಂಬತ್ತೇಳು ನಡೀತಾ ಇದೆ. ಆದರೆ ಸಾಹಿತ್ಯ ಸಮ್ಮೇಳನಗಳಲ್ಲಿ ಯಾವೆಲ್ಲ ನಿರ್ಣಯಗಳನ್ನು ಅಧ್ಯಕ್ಷರಾದಂಥವರು ತೆಗೆದುಕೊಳ್ತಾರೆ, ಆ ನಿರ್ಣಯಗಳು ಇವತ್ತು ಅನುಷ್ಠಾನ ಆಗಬೇಕು. ಇಲ್ಲಿವರೆಗೂ ಹೆಚ್ಚಾಗಿ ಅನುಷ್ಠಾನ ಆಗ್ತಾ ಇಲ್ಲ ಅನ್ನುವಂಥ ನೋವನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರೇಮ್ ಶೇಖರ್ ಜೊತೆ ನಾನು ಚನ್ನವೀರ್ ಸಗರ್ನಾಳ್, Samyukta Karnataka digital media, Mandya ಸಾಹಿತ್ಯ ಸಮ್ಮೇಳನದಿಂದ.